ಕಾವೇರಿ ಕೆನ್ನೆಗೆ ಹೊಡೆದ ವೃಂದ. ನಾಳೆ ಶನಿವಾರದಲ್ಲಿ ಇದು. ವೃಂದ ಹೊಡೆದಾಗ ಕಾವೇರಿ ಕೆನ್ನೆಯನ್ನು ಹಿಡ್ಕೊತಾಳೆ. ಅಷ್ಟೊತ್ತಿಗೆ ತಾಳಿ ಕಾಣುತ್ತೆ ವೃಂದಾಗೆ. ಆಗ ವೃಂದ ಹೇಳ್ತಾಳೆ, ಹೇ ತಾಳಿ ಯಾರೇ ಕಟ್ಟಿದ್ದು ಇದು ತಾಳಿ ಅಂತ ವೃಂದ ಕಾವೇರಿಗೆ ಕೇಳ್ತಾಳೆ. ಆದರೆ ಇಂದಿನ ಸಂಚಿಕೆಯಲ್ಲಿ 16ನೇ ತಾರೀಕಿಗೆ ಅನಿಕಾ ಮತ್ತು ವಿವೇಕ್ ಅವರು ಮಾತಾಡ್ತಿರ್ತಾರೆ. ಫೈನಲಿ ಮದುವೆ ಆಯಿತು, ನನ್ನ ಲೈಫ್ ಪಾರ್ಟ್ನರಾಗಿ ಮಾಡ್ಕೊಂಡಿದ್ದೆ ನೀನು ಅಂತ. ಆದರೂ ನನ್ನ ಕೊನೆ ತನಕನೂ ಕೈ ಬಿಡಬೇಡ, ನಾವು ಹೀಗೆ ಸಾಗ್ತಾ ಇರೋಣ, ನಾವು ಟ್ರಾವೆಲ್ ಮಾಡ್ಕೊಂಡು ಹೀಗೆ ಹೋಗೋಣ ಅಂತ ಅನಿಕಾ ಅವರು ಹೇಳ್ತಾ ಇರ್ತಾರೆ. ಯಾಕೆ ಅನಿಕಾ ಹಿಂಗೆ ಮಾತಾಡ್ತಾ ಇದ್ದೀಯ ನೀನು ಅಂತ ವಿವೇಕ್ ಅವರು ಹೇಳ್ತಾರೆ. ಯಾಕೆ ಈ ಥರ ಇಲ್ಲ, ನಾನು ನೀನು ಪ್ರೀತಿಸಿ ಮದುವೆ ಆಗಿದ್ದು, ನಮಗೆ ಎಷ್ಟೇ ಸ್ಟ್ರಗಲ್ ಬಂದರೂ ನಾನು ನೀನು ಇಬ್ಬರು ಒಟ್ಟಿಗೆ ಇದ್ದು ಅದನ್ನ ಫೇಸ್ ಮಾಡಿ ಮದುವೆ ಆಗಿದ್ದು ಅಂತ ಇವರು ಹೇಳ್ತಾರೆ. ಯಾರು? ವಿವೇಕ್ ಅವರು ಹೇಳ್ತಾರೆ. ಹಾಂ ಸರಿ ಸರಿ, ಈಗ ನಮ್ಮದು ವಿವೇಕ ನಮ್ಮದು ಮದುವೆ ಆಯ್ತಲ್ಲ, ಹಾಗಾಗಿ ಈಗ ನನ್ನ ತಂಗಿದು ಮದುವೆಗೆ ತಯಾರಿ ಮಾಡಲಿಕ್ಕೆ ಹೋಗ್ತೀನಿ, ನೀ ಬಾ ಅಂತ ಹೇಳಿ ವಿವೇಕ್ ಅವರು ಬರ್ತಾರೆ. ಅಗಸ್ತ್ಯನ ಹತ್ರ ಬಂದು, ಅಗಸ್ತ್ಯ ಬಾ, ರೆಡಿಯಾಗಿ ಬಾ ಅಂತ ಕರೀತಾರೆ. ಬಾವ ಇನ್ನೂ ಕಾರ್ಯಕ್ರಮ ಇದೆ ಬಾವ, ನಿಮ್ಮದು ಮದುವೆ ಆಯ್ತಲ್ಲ, ಇನ್ನೂ ಪದ್ಧತಿಗಳಿವೆ ಸಂಪ್ರದಾಯ ಅಂತ ಹೇಳ್ತಾರೆ. ಅಯ್ಯೋ ಪದ್ಧತಿ ಸಂಪ್ರದಾಯ ಆಮೇಲೆ ಮಾಡ್ಕೊಳ್ಳೋಣ ಅಂತ, ಮೊದಲು ನಿನ್ನ ಮದುವೆ ಆಗು, ಆಮೇಲೆ ಒಟ್ಟಿಗೆ ನಾನು ನೀನು ಪದ್ಧತಿಯನ್ನು ಮಾಡ್ಕೊಳ್ಳೋಣ ಸಂಪ್ರದಾಯ ಅಂತ ವಿವೇಕ್ ಅವರು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲ ನೋಡು, ನಾನು ಕರೆದ್ರೆ ಬರುತ್ತೆ ಸರಿ, ಈಗ ಇಲ್ಲ ಅಂದರೆ ನನ್ನ ತಂಗಿನ ಕಳಿಸ್ತೀನಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಬರ್ತೀನಿ ಹೋಗಿ ಅಂತ ಅಗಸ್ತ್ಯ ಅವರು ಹೇಳಿ ಕಳಿಸ್ತಾರೆ. ಇಲ್ಲಿ ವೃಂದಾಗೆ ತಲೆ ಕೂದಲನ್ನು ಸರಿ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅತ್ತಿಗೆ ಯಾಕತ್ತಿಗೆ ನೀವು, ನಾನಾದರೆ ನಿಮಗೆ ಎಷ್ಟು ಚಂದ ರೆಡಿ ಮಾಡಿದ್ದೆ, ನೀವು ನಾನು ನೋಡಿದ್ರೆ ಇಂಟ್ರೆಸ್ಟ್ ಇಲ್ಲದೆ ಮಾಡ್ತಾ ಇದ್ದೀರಲ್ಲ, ನೋವಾಗ್ತಾ ಉಂಟು ನನಗೆ ಅಂತ ವೃಂದ ಹೇಳ್ತಾರೆ. ಆಗ ಅಂಬಿಕಾ ಅವ್ರು ಹೇಳ್ತಾರೆ, ಅಮ್ಮ ನೀ ಏನು ಆ ಥರ ಬೇಜಾರು ಮಾಡ್ಕೋಬೇಡ, ಯಾಕಂದರೆ ಹೊಸದಾಗಿ ಮದುವೆ ಆಗಿದ್ದಾಳಲ್ಲ, ಈಗ ಮುಂದೆ ಏನು ಅಂತ ಮನಸ್ಸಲ್ಲಿ ಗೊಂದಲ ಅಂತ ಇರುತ್ತೆ ಅಂತ ಅಂಬಿಕಾ ಅವರು ಹೇಳ್ತಾರೆ. ಆಗ ಸಾರಿ ಅತ್ತಿಗೆ, ನಾನು ಬೇರೆ ಏನೋ ಅಂದ್ಕೊಂಡು ಹೇಳಿದೆ ಅಂತ ವೃಂದ ಹೇಳ್ತಾರೆ. ಕಾವೇರಿಯವರು ಅಗಸ್ತ್ಯನ ಬಂದು ಭೇಟಿ ಆಗ್ತಾರೆ. ಏನು ಸರ್ ಬರೋಕೆ ಹೇಳಿದ್ರಂತೆ ಅಂತ ಹೇಳ್ತಾರೆ. ಆಗ ಅಗಸ್ತ್ಯ ಅವರು ಹೇಳ್ತಾರೆ, ನೋಡಿ ಹೆಂಡ್ತಿ, ಈಗ ನಾನು ಸತ್ಯ ಹೇಳುವ ಅವಕಾಶ ಬಂದಿದೆ, ಈಗ ಹೇಳಿಬಿಡಬೇಕು ಅಂತ ಹೇಳ್ತಾರೆ. ಅಯ್ಯೋ ವಿವೇಕಗೆ ಹೇಳಿ ಅಂತ ಹೇಳ್ತಾರೆ. ಆಗ ಇಲ್ಲ, ನಾನು ಮೊದಲು ಹೇಳೋದು ವೃಂದಾಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಯಾಕಂದರೆ ನನ್ನ ಮೇಲೆ ಫೀಲಿಂಗ್ಸ್ ಇಟ್ಕೊಂಡವಳು ಅವಳು, ನಾನು ಅವಳಿಗೆ ಮೊದಲು ಹೇಳ್ತೀನಿ ಅಂತ ಹೇಳ್ತಾರೆ. ಸರ್ ನೋಡಿ, ವಿವೇಕ್ ಅವ್ರಿಗೆ ಮೊದಲು ಹೇಳಿ, ಯಾಕಂದರೆ ಅವರು ಬೇರೆ ಏನಾದರೂ ರಂಪಾಟ ಮಾಡಿಬಿಡ್ತಾಳೆ ಅಂತ ಕಾವೇರಿ ಅವರು ಹೇಳ್ತಾರೆ. ಆ ಥರ ಏನೂ ಆಗಲ್ಲ ಹೆಂಡತಿ ಅಂತ ಹೇಳ್ತಾರೆ. ನೋಡಿ, ನೀವು ಆ ಥರ ಹೇಳಿದ್ದಕ್ಕೆ ಮತ್ತೆ ಅನಿಕಾಗೆ, ನಮ್ಮನೆ ಮಗಳು ಅವಳು ಅನಿಕಾ, ಅವಳಿಗೆ ತೊಂದರೆ ಆಗುತ್ತೆ ಜೀವನದಲ್ಲಿ ಅಂತ ಹೇಳ್ತಾರೆ. ನೋಡು, ಆ ವಿವೇಕ್ ಮತ್ತು ಅನಿಕಾ ಪ್ರೀತಿಸಿ ಮದುವೆ ಆಗಿದ್ದವರು, ಅವರು ಆ ಥರ ಏನೂ ಮಾಡಲ್ಲ, ನಿಜವಾದ ಪ್ರೀತಿ ಅಂದರೆ ಅವರಲ್ಲಿ ಆ ಥರ ಏನು ಅಂದ್ಕೊಳ್ಳಲ್ಲ ಅಂತ ವಿವೇಕ್ ಅವರು ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ಯಾರ ಹತ್ರ? ಕಾವೇರಿ ಹತ್ರ. ನೀನು ಹೋಗು, ನಾನು ವಿಚಾರಿಸ್ತೀನಿ, ನಾನು ನೋಡ್ಕೊತೀನಿ ಅಂತ ಅಗಸ್ತ್ಯ ಅವರು ಕಾವೇರಿ ಅವರಿಗೆ ಹೇಳಿ ಕಳಿಸ್ತಾರೆ.
ಇಲ್ಲಿ ರವಿ ಮತ್ತು ವಿವೇಕ್ ಅವರು ಮಾತಾಡ್ತಾ ಇರ್ತಾರೆ ಸ್ವಿಮ್ಮಿಂಗ್ ಪೂಲ್ ಹತ್ರ. ಅವಾಗ ಏ ರವಿ ಅವರು ಕೇಳ್ತಾರೆ ವಿವೇಕ್ ಅವರಿಗೆ, ಏ ಅಂತೂ ಮದುವೆ ಆಯಿತು, ಈಗ ಎಲ್ಲಿ ಇಟ್ಕೊಂಡಿದ್ಯಾ ಹನಿಮೂನ್ ಪ್ಲ್ಯಾನು ಅಂತ ಕೇಳ್ತಾ ಇರ್ತಾರೆ. ಅವಾಗ ಅಜ್ಜಿ ಬರ್ತಾರೆ, ಕಾವೇರಿ ಅವರ ಅಜ್ಜಿ ಬಂದು, ನೀನು ಅನಿಕಾ ಅವರ ಮದುವೆ ಆದವನಲ್ಲ ಅಂತ ಕೇಳ್ತಾರೆ. ಹಾಂ ಹೌದು ಅಂತ ಹೇಳ್ತಾರೆ. ನಾನು ನಿಮ್ಮ ಹತ್ರ ಒಂದು ಸತ್ಯ ಹೇಳಬೇಕಿತ್ತು ಅಂತ ಹೇಳ್ತಾರೆ ಅಜ್ಜಿ. ಆಗ ಏನು ಅಂತ ಕೇಳೋಕೆ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಅವರು ಬರ್ತಾರೆ. ಅಜ್ಜಿ ಅಂತ ಒದರ್ತಾರೆ. ಒದರ್ದಾಗ ನೋಡಿ ನೋಡಿ ಆ ಥರ ಏನೂ ಇಲ್ಲ, ಅಲ್ಲಿ ಊಟಕ್ಕೆ ಕಾಯ್ತಾ ಇದ್ದಾರೆ, ಬನ್ನಿ ಬನ್ನಿ ಅಂತ ಹೇಳಿ ಅಜ್ಜಿಯವರು ಕಾವೇರಿ ಕರ್ಕೊಂಡು ಹೋಗೋಕ್ಕೆ ನೋಡ್ತಾರೆ. ಆವಾಗ ಕಾವೇರಿ ಅಂತ ಕೂಗ್ತಾರೆ. ಯಾರು? ವಿವೇಕ್ ಅವರು. ಇಲ್ಲಿ ಅನಿಕಾ ಅಗಸ್ತ್ಯನ ಭೇಟಿ ಆಗ್ತಾರೆ. ಭೇಟಿ ಆದಾಗ ಖುಷಿ ಆಯಿತು, finally I am very happy ಅಂತ ಅನಿಕಾ ಅವರು ಹೇಳ್ತಾ ಇರ್ತಾರೆ. ಈಗ ನೀನು ವೃಂದನ ಮದುವೆ ಆಗಬೇಕು ಅಂತ ಹೇಳ್ತಾರೆ. ಸಾಧ್ಯನೇ ಇಲ್ಲ ಅಕ್ಕ ನಾನು, ಯಾಕಂದರೆ ನೀನು ಕಣ್ಮುಂದೆನೇ ಕಾವೇರಿನ ಮದುವೆ ಆಗಿದ್ದೀನಿ, ಈಗ ಮತ್ತೆ ಮದುವೆ ಆಗೋದಂದರೆ ಹೇಗೆ ಅಂತ ಹೇಳ್ತಾರೆ. ನೋಡು, ನನ್ನ ಜೀವನ ಸರಿಯಾಗಬೇಕು ಇರಬೇಕು ಅಂತ ಅಂದರೆ ನೀನು ವೃಂದನ ಮದುವೆ ಆಗಲೇಬೇಕು ಅಂತ ಅನಿಕಾ ಅವರು ಅಗಸ್ತ್ಯಂಗೆ ಹೇಳ್ತಾರೆ. ನೋಡು ಅಕ್ಕ, ನೀನು ಒಂದು ಹೆಣ್ಣು, ನಾನು ಅವಳನ್ನು ಯಾರು ವೃಂದನ ಮದುವೆ ಆದರೆ 3 ಜನರ ಲೈಫ್ ಹಾಳಾಗುತ್ತೆ ಅಂತ ಹೇಳ್ತಾರೆ. ನೋಡು, ನೀ ಮದುವೆ ಆಗಿಲ್ಲ ಅಂದರೆ ನನ್ನ ಲೈಫ್ ಹಾಳಾಗುತ್ತೆ ಅಂತ ಹೇಳ್ತಾರೆ. ಅವಾಗ ನೋಡು, ಇಷ್ಟೆಲ್ಲ ನೀನು ಮಾಡಿದ್ದು ನಿನಗೋಸ್ಕರ, ನೀ ಖುಷಿಯಿಂದ ಇರಬೇಕು ಅಂತ ಮಾಡಿದ್ದು ನಾನು ಅಂತ ವಿವೇಕ್ ಅವರು ಹೇಳ್ತಾರೆ. ಈಗ ಕಾವೇರಿ ಅವರು ಇಷ್ಟೆಲ್ಲ ನಿನಗೋಸ್ಕರನೇ ಮಾಡಿರೋದು, ಅವ್ರು ನಿನ್ನ ಖುಷಿಗೋಸ್ಕರ ಮಾಡಿದ್ದು ಅಂತ ಹೇಳ್ತಾರೆ. ಕಾವೇರಿ ಅವ್ರ ಅಜ್ಜಿನ ಕರ್ಕೊಂಡು ಬರ್ತಾರೆ. ಅಜ್ಜಿ, ಏನಜ್ಜಿ ನೀನು ನಿಜ ಹೇಳೋಕೆ ಹೋಗ್ಬಿಟ್ಟಿದ್ದಿ ನೀನು, ಒಂದು ವೇಳೆ ನೀ ಹೇಳಿದರೆ ಎಷ್ಟು ದೊಡ್ಡ ರಾದ್ಧಾಂತ ಆಗ್ತಿತ್ತು ಗೊತ್ತಾ ನಿನಗೆ ಅಂತ ಹೇಳ್ತಾರೆ. ನೋಡು, ಇನ್ನು ಅದನ್ನೆಲ್ಲ ಅಗಸ್ತ್ಯ ಸರು ನೋಡ್ಕೊಂತೆ ಅಂತ ಹೇಳಿದ್ದಾರೆ, ನೀನು ಏನು ಹೇಳೋಕೆ ಹೋಗಬೇಡ ಅಂತ ಹೇಳ್ತಾರೆ. ಅಲ್ಲ ಕಣೆ, ನಿನ್ನ ಜೀವನವನ್ನು ನೀನೇ ಹಾಳು ಮಾಡ್ಕೊಳ್ತಾ ಇದ್ದೀಯಲ್ಲಿ ಅಂತ ಹೇಳ್ತಾರೆ ಅಜ್ಜಿ. ಯಾಕಂದರೆ ಅಜ್ಜಿಯವರು ಈಗ ಎಲ್ಲ ಆಗಿದೆ, ಒಂದು ವೇಳೆ ಸನ್ನಿವೇಶದಲ್ಲಿ ಹಸೆಮಣೆಗೆ ಹೋಗಿ ಅಗಸ್ತ್ಯ ಅವರು ಕುತ್ಕೊಳ್ಳೋ ಪರಿಸ್ಥಿತಿ ಬಂದರೆ ನೀ ಏನು ಮಾಡ್ತೀಯ ಅವಾಗ ಅಂತ ಅಜ್ಜಿ ಹೇಳ್ತಾರೆ. ನೋಡು, ನಾನು ದೇವ್ರನ್ನ ಎಷ್ಟು ನಂಬ್ತೀನಿ ಅಷ್ಟೇ ಅಗಸ್ತ್ಯ ಅವ್ರನ್ನ ನಂಬ್ತೀನಿ ಅಂತ ಕಾವೇರಿ ಅವರು ಹೇಳ್ತಾರೆ. ಇನ್ನು ಮುಂದೆ ಯಾರಿಗೂ ಹೇಳಬೇಡ ಅಂತ ಅಜ್ಜಿಯವರು ಕೈಯನ್ನು ತೆಗೆದುಕೊಂಡು ಆಣೆಯನ್ನು ಮಾಡಿಸ್ಕೊಳ್ತಾರೆ ತಲೆ ಮೇಲೆ ಇಟ್ಕೊಂಡು.